ವಿಶ್ವಕರ್ಮ ಸರ್ವಧರ್ಮದ ಬಂಧು, ಈ ಜಗತ್ತಿನ ಸೃಷ್ಟಿಕರ್ತ. ಶಾಸಕ ಎಸ್ ಎಂ ನಾರಾಯಣಸ್ವಾಮಿ ಬಣ್ಣನೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ರಾಮ, ಕೃಷ್ಣ, ವಾಲ್ಮೀಕಿ ಹೀಗೆ ನಾವು ಪೂಜಿಸುವ ಆರಾಧಿಸುವ ದೇವಾನುದೇವತೆಗಳ ಆಕಾರ ಕೆತ್ತಿದವರೇ ಭಗವಾನ್ ವಿಶ್ವಕರ್ಮ ಅಂತ ಶಾಸಕ ಎಸ್ ಎಂ ನಾರಾಯಣಸ್ವಾಮಿ ಹೇಳಿದರು. ಬಂಗಾರಪೇಟೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ವಿಶ್ವಕರ್ಮ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ದೇವಾನುದೇವತೆಗಳಿಂದ ಹಿಡಿದು ರಾಜ ಮಹಾರಾಜರುಗಳವರೆಗೆ ಎಲ್ಲರಿಗೂ ಆಭರಣಗಳನ್ನು ರೂಪಿಸಿದ್ದು, ಮನೆಯಲ್ಲಿರುವ ಪಾತ್ರೆ ಸಾಮಾನುಗಳಿಂದ ಹಿಡಿದು ರೈತರು ಬಳಸುವ ಸಲಕರಣೆಗಳವರೆಗೂ ವಸ್ತುಗಳನ್ನು ಸಿದ್ಧಪಡಿಸುವುದೇ ವಿಶ್ವಕರ್ಮ ಮಹಾಗುರು ಅಂತ ಹೇಳಿದ್ರು. ವಿಶ್ವಕರ್ಮ ಮಹಾಗುರು ಈ ಜಗತ್ತಿನ ಸೃಷ್ಟಿಕರ್ತ. ಆತ ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ್ದು, ಆ ಗ್ರಂಥಗಳಲ್ಲಿರುವ ಸಾರವನ್ನು ನಾವು ಅರ್ಥಕೊಳ್ಬೇಕು. ಆ ಮೂಲಕ ಇಂದಿನ ಸಮಾಜಕ್ಕೆ ಅವರ ಸಂದೇಶ ರವಾನೆ ಆಗಬೇಕು ಅಂದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿಶ್ವಕರ್ಮ ನಿಗಮ ಮಂಡಳಿ ಸ್ಥಾಪನೆ ಮಾಡಿದ್ದು, ಆ ನಿಗಮದಿಂದ ಸಮುದಾಯದ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡಿದೆ. ಸಾಲ ಸೌಲಭ್ಯಗಳನ್ನು ವಿತರಣೆ ಮಾಡಲಾಗ್ತಿದೆ. ಸಮುದಾಯದ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಅಂತ ಸೂಚನೆ ಕೊಟ್ಟರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕೆಎಸ್ ಸುಜಾತ, ತಾಲೂಕು ಪಂಚಾಯಿತಿ ಇಒ ರವಿಕುಮಾರ್, ಪುರಸಭಾ ಅಧ್ಯಕ್ಷ ಎಂ ಗೋವಿಂದ, ಸದಸ್ಯರುಗಳಾದ ವೆಂಕಟೇಶ್, ಶಫಿ, ಮುಖಂಡರುಗಳಾದ ಕೆ ಗಿರಿಶೇಖರ ಆಚಾರಿ, ಸಿ ನಾಗರಾಜ್ ಆಚಾರಿ, ಸುರೇಶ್ ಆಚಾರಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಸಮುದಾಯದ ಮುಖಂಡರು ಹಾಜರಿದ್ದರು. Tumatagere Shivaraju M, E five news, Bangarapete.
Vishwakarma ಅಂದರೆ ಈ ಜಗತ್ತನ್ನ, ಈ ದೇವತೆಗಳನ್ನ, ಆಭರಣಗಳನ್ನ, ಅಲಂಕಾರಿಕ ವಸ್ತುಗಳನ್ನ ಮತ್ತು ಪಾತ್ರೆ ಪಗಡೆಗಳನ್ನು ತಯಾರು ಮಾಡಿದಂಥವನೇ ವಿಶ್ವಕರ್ಮ. ಬಹುಶಃ ವಿಶ್ವಕರ್ಮ ಇಲ್ಲ ಅಂದಿದ್ರೆ ನಾವು ಯಾರೂ ಕೂಡ ಇವತ್ತು ಹೆಣ್ಮಕ್ಳು ಒಡವೆಗಳು ಹಾಕ್ತಾ ಇರಲಿಲ್ಲ, ಅಡುಗೆ ಮಾಡೋಕೆ ಪಾತ್ರೆ ಇರಲಿಲ್ಲ, ಜೊತೆಗೆ ಪೂಜೆ ಮಾಡೋಕೆ ದೇವ್ರು ಹೇಗಿದೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಅದಕ್ಕೆ ವಿಶ್ವಕರ್ಮನನ್ನ ನಾವು ಹಿಂದೂಗಳ ಒಂದು ವಾಸ್ತುಶಿಲ್ಪಿ ಸೃಷ್ಟಿಕರ್ತ ಅಂತ ಕರೀತೀವಿ. ವಾಸ್ತುವನ್ನ, ಶಿಲ್ಪಿಗಳನ್ನ ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನ್ನ ನಾವು ವಿಶ್ವಕರ್ಮ ಅಂತ ಕರಿತೀವಿ. ಬಹುಶಃ ಇವತ್ತು ನೋಡ್ಬೋದು ನೀವು ಇತಿಹಾಸ ತಗೊಂಡಾಗ ದ್ವಾರಕಾ ನಗರ, ಲಂಕಾ, ಇಂದ್ರಪ್ರಸ್ಥ ಇವೆಲ್ಲವನ್ನು ತಯಾರು ಮಾಡೋದು ಯಾರು? ವಿಶ್ವಕರ್ಮ. ಬಹುಶಃ ಇವತ್ತು ನೀವು ದೇವತೆಗಳಿಗೆ, ದೇವಾನು ದೇವತೆಗಳಿಂದ ಹಿಡಿದು ರಾಜ ಮಹಾರಾಜರಿಂದ ಹಿಡಿದು ಸಾಮಾನ್ಯ ಪ್ರಜೆ ಆಗ್ತಕ್ಕಂಥ ಒಡವೆಗಳನ್ನು ತಯಾರು ಮಾಡಿದ್ದಾರಪ್ಪ ಅಂದರೆ ವಿಶ್ವಕರ್ಮ. ಇದನ್ನೇ ಮಾಡಲಿಲ್ಲ ವಿಶ್ವಕರ್ಮ ಅಂದರೆ. ಇವತ್ತು ನಾವು ಮನೆಯಲ್ಲಿ ತರಕಾರಿ ಕಟ್ಬಿಡಕ್ಕೆ ಚಾಕು ಮಾಡ್ತೀವಿ, ಅದನ್ನು ವಿಶ್ವಕರ್ಮ ಮಾಡಿದ್ದು. ನೀವು ಚಿನ್ನದ ತಟ್ಟೆ ಮಾಡಿರ್ತೀವಿ ಮತ್ತು ಸ್ಟೀಲ್ ತಟ್ಟೆ ಮಾಡಿರ್ತೀವಿ, ಅದನ್ನು ವಿಶ್ವಕರ್ಮ ಮಾಡಿದ್ದು.
ಗೃಹೋಪಯೋಗಿ ವಸ್ತುಗಳಿಂದ ಹಿಡಿದು ಅಲಂಕಾರಿಕ ವಸ್ತುಗಳವರೆಗೂ ಕೂಡ ಎಲ್ಲವನ್ನು ಸೃಷ್ಟಿ ಮಾಡ್ತಕ್ಕಂಥವನು ವಿಶ್ವಕರ್ಮ.
ರೈತರಿಗೆ.
ಇವತ್ತು ನಾವು ರೈತರಿಗೆ ಆಯುಧಗಳು. ಇವತ್ತು ಹಿಂದೆ ಇವತ್ತು ಕಲ್ಟಿವೇಟರ್ ಬಂದಿದೆಯಲ್ಲ, ಹಿಂದೆ ನಾವು ಮರದ ನೇಗಿಲೆಲ್ಲ ಕೊಡ್ತಾ ಇದ್ವಿ. ಆ ಕಾರ್ ಬೇಕು ಅಂದರೆ ಆಚೆದವ್ರು ಪೋಲ ಅಂತ ಹೇಳ್ತಾರೆ ಗ್ರಾಮಗಳಲ್ಲಿ. ಆ ಮರದ ನೇಗಿಲ ಕಾರು, ಕುಡುಗೋಲು, ಸುತ್ತಿಗೆ, ಚಮಟಿ ಇವೆಲ್ಲ ಬೇಕು, ಬೇಗ ಬೇಕು ರೈತರಿಗೆ. ಗುದ್ಲೆ ಗೊತ್ತು ಬೇಕು ಮೇಲೆ. ಈಗ ಭಾಳ ಜನ ಗುದ್ಲಿ ಗೊತ್ತಿಲ್ಲ, ಕಲಿಸ್ತಮ್ಮ ದೇವಂತ ತೆರೀಬೇಕಲ್ಲ. ಗುದ್ಲಿ, ಪಿಕಾಸಿ, ತೂಕದ ಬಾರೆ, ಆ ಕುಡುಗೋಲು, ಮಚ್ಚು ಇವೆಲ್ಲ ಕೂಡ ರೈತರ ಜೀವನ ತಯಾರು ಮಾಡಿಕೊಟ್ಟವನೇ ಆಚಾರ. ಆಮೇಲೆ ಹಿಂದೆ ಬಂಡಿ, ಆ ಬಂಡಿಗೆ ಪಟ್ಟ ಅಂತ ಕಟ್ತಾ ಇದ್ರು. ಆ ಪಟ್ಟ ಅಂದ್ರೆ ಆ ಚಕ್ರಕ್ಕೆ ಕಬ್ಬಿಣವನ್ನು ಹಾಕ್ತಾ ಇದ್ರು. ಅದನ್ನು ಮಾಡ್ತಕ್ಕಂಥ ಆಚಾರ. ಲಾಳ, ಎತ್ತುಗಳಿಗೆ ನಡೀಲಿಕ್ಕೆ ಚಪ್ಪಲಿ ಹಾಕ್ತಾ ಇದ್ರು ಬದಲು, ಚಪ್ಪಲಿ ಅಂದ್ರೆ ಏನು? ಲಾಳ. ಅದನ್ನು ಕೂಡ ಮಾಡ್ತಕ್ಕಂಥವನು ಆಚಾರ. ಹೀಗೆ.